ತುಂಬಾ ಇಷ್ಟ ಆದ್ರೆ ನೀವು ನನ್ನ ಮದುವೆ ಆಗ್ತೀರಾ ಅಂತ ಡೈರೆಕ್ಟ್ ಆಗಿ ಕೇಳಿದ್ರು ಇವ್ರು ಏನಿಲ್ಲ ತಲೆ ಬಗ್ಸ್ಕೊಂಡು ಮಳಗಡೆ ಹೋಗ್ಬಿಟ್ರು ಮನೆ ಒಳಗಡೆ ಅಷ್ಟೇ ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ನೆಕ್ಸ್ಟ್ ಡೇ ಯಾವಾಗ ನೋಡಿದ್ರು ನೆಕ್ಸ್ಟ್ ಡೇ ದಿನ ಅಲ್ಲೇ ಕೂತಿದ್ದೆ ನಾನು ಆಮೇಲೆ ಒಂದು ನಾಲ್ಕು ದಿನ ಆದ್ಮೇಲೆ ಹೋದೆ ಅಷ್ಟೇ ಹೇಳ್ಬೇಕಲ್ವಾ ಬ್ಲೇಡಲ್ಲಿ ಕೈ ಕುಯ್ಕೊಂಡೆ ್ರು ಕೈ ಕುಯ್ಕೊಂಡು ಅಚ್ಚೆ ಉಯಿಸ್ಕೊಂಡು ಗೋಳಿಕೊಂಡೆ ಪ್ರೀತಿ ಮಾಡಕ್ ಬರೋದು ನಾವ್ ಹಂಗೆ ಏನೀಗ ಕೈ ಕುಯ್ಕೊಂಡು ಕೈ ಕುಯ್ಕೊಂಡಿದೀನಿ ಅಂತ ಇಕ್ಕಿದೀನಿ ರಕ್ತ ರಕ್ತಸೋರ ನೋಡ್ತಾರೆ ಅಂತ ನೋಡ್ಲೇ ಇಲ್ಲ

ಎತ್ತ ಆಟ ಎಲ್ಲ ಹಾಕೊಂಡು ಹೋಗಿ ಎರಡು ವರ್ಷ ಇವರು ಮಾತು ಇಲ್ಲ ಕತೆ ಇಲ್ಲ ಎರಡು ವರ್ಷ ಎರಡು ವರ್ಷ ಇಲ್ಲಿ ಇವಾಗ ನೀವು ನೋಡಿದ್ರಲ್ಲ ಮಳ್ಳೆತ್ತಾ ಇರೋದವ್ರು ಸೇಮ್ ಲೋಡು ಅನ್ಲೋಡ್ ಲೋಡ್ ಮಾಡ್ತಾ ಇದ್ದೀನಿ ನಾನು ಬೇರೆ ಮೂವತ್ತು ರೂಪಾಯಿಯ ನಲ್ವತ್ತು ರೂಪಾಯಿ ಅವಾಗ ನಾನು ಮಾಡೋ ಇವರು ಏನೋ ಅವ್ರ ಅಮ್ಮನ ಕಡೆ ಮನೆ ಕಡೆ ಬಂದು ರಿಟರ್ನ್ ಫೀಲ್ಡ್ಗೆ ಹೋಗೋವಾಗ ನಾನು ಅಲ್ಲಿ ಕೆಲಸ ಮಾಡೋದು ನೋಡ್ಬಿಟ್ಟಿದಾರೆ ಈತಿ ಕೊಡುವಿ ಬಡತನದ ಬೇಗೆ ತುಳಿವಿ ಓ ಇಷ್ಟು ಕಷ್ಟ ಬಿದ್ದ ಅವ್ರು ಬರ್ತಾ ಇರೋದು ಅನ್ನೋದು ಅವರ ಭಾವನೆ ನಾನು ಇಲ್ಲಿಂದ ಮನೆಗೆ ಹೋಗೋ ಹೊತ್ತಿಗೆ ಅಡುಗೆ ಮಾಡಿದ್ರು ಬಂದಿತ್ತ ಹೋಗಿದ ತಕ್ಷಣ ಚಂಬೆ ನೀರು ಕೊಟ್ರು ಏನಪ್ಪಾ ಇದು ಮೇಲಿನ ಓಕೆ ನಿಮಗೆ ನೋಡಿ ಇಷ್ಟು ಪ್ರತಿಭೆ ಇದೆ ತುಂಬ ಜನ ನಾನು ನೋಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ಟ್ಯಾಲೆಂಟೇ ಇರೋದಿಲ್ಲ ಸುಮ್ಮನೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಬರ್ತಾರೆ ಶೋ ಆಫ್ ಮಾಡ್ತಾರೆ ಅಂಥವ್ರಿಗೆ ಪ್ರಮೋಷನ್ಸ್ಗಳು ಸಿಗ್ತವೆ ಈಗ ಸದ್ಯಕ್ಕೆ ನಿಮ್ಗೆ ಸಿಗ್ಬೇಕಾಗಿರೋದು ಪ್ರಮೋಷನ್ಸ್ಗಳು ಟ್ಯಾಲೆಂಟೆಡ್ಗೆ ಯಾಕೆ ಸಿಗ್ತಾ ಇಲ್ಲ ಹಾಗಾದ್ರೆ ಪ್ರಮೋಷನ್ ಸಿಗ್ತಾ ಇಲ್ಲ ಇನ್ನೊಂದು ನಾನು ಸಿಕ್ಕಿದ್ರೂ ಯಾವ ಥರ ಏನು ನಾವು ಫೇಕ್ ಆಗಿ ಮಾಡೋಕೆ ಹೋಗ್ಬಾರ್ದು ಪ್ರಮೋಷನ್ ಅಂದ್ರೆ ಫೇಕ್ ಇರುತ್ತಾ ಅಲ್ಲ ಅಲ್ಲ ಸ್ವಲ್ಪ ಜನ ಕೆಲವು ಇರುತ್ತೆ ಇರುತ್ತೆ ಇವಾಗ ಯಾವ್ದೋ ಒಂದ್ ಕ್ರೀಮ್ ತೋರಿಸ್ತಾರೆ ಹಿಂಗಿರುತ್ತೆ ಹಂಗಿರುತ್ತೆ ಅಂತ ನಾವು ಸುಲ್ ಸುಲ್ ಆಗಿ ನಾವು ಯಾವ್ದು ಹೆಂಗೆ ಅಂತ ತಿಳ್ಕೊಂಡ್ ಆ ಕ್ರೀಮ್ ಯೂಸ್ ಮಾಡಿ ಅವರು ಇದು ಕರೆಕ್ಟ್ ಆಗಿದೆ ಅಂತ ಗೊತ್ತಾದ್ರೆ ಅದ್ರ ಪ್ರಮೋಷನ್ ಮಾಡಬಹುದು ಅದ ನಂಬಿಕೆ ಇರುತ್ತೆ ನಾವು ತಿಳ್ಕೊಂಡ್ ಮಾಡ್ಬೇಕು ಸುಮ್ ಸುಮ್ನೆ ಮಾಡ್ಬಿಡೋದು ಜನ ಹತ್ರ ಇವಾಗ ನಾವ್ ಇಷ್ಟು ಸಂತೋಷ ಗಳಿಸಿದೀರ ಗಳಿಸಿದೀವಿ ಅವ್ರ ಹತ್ರ ಕೆಟ್ಟ ಹೆಸರು ಅಂತೂ ತಗೊಳಕ್ಕೆ ನಾವ್ ಇಷ್ಟ ಬಿಟ್ಟಾರ ದುಡ್ಡು ಬಂದ್ರು ಸರಿ ಬರ್ದ್ರು ಸರಿ ಪ್ರಮೋಷನ್ ಬಂದ್ರು ಸರಿ ಬರ್ದ ಹೋದ್ರು ಸರಿ ಭಗವಂತ ನಮ್ಮನ್ನ ಬಡವನಾಗಿ ಹಿಂಗೇ ಇಟ್ರು ಸರಿ ಜನಗಳಿಗಂತೂ ಮೋಸ ಆಗೋ ಪ್ರಮೋಷನ್ ಮಾಡಲ್ಲ ಇನ್ನೊಂದು ಹೇರ್ ಆಯಿಲ್ ಒಂದು ಪ್ರಮೋಷನ್ ಬಂದಿತ್ತು ಅದನ್ನ ರಿಜೆಕ್ಟ್ ಮಾಡಿದ್ರಿ ಅಂತ ಸರ್ ನೋಡಿ ಈಗ ಹತ್ತು ರೂಪಾಯಿ ಸಿಗಲಿ ನೂರು ರೂಪಾಯಿ ಸಿಗಿಲಿ ನಾವು ಮಾಡೋಣ ಅಂತ ಹೇಳ್ತಾರೆ ನಿಮ್ಗೆ ಬರಬೋರಿ ಸಿಕ್ಸ್ಟಿ ಫೈವ್ ತೌಸಂಡ್ ಐದು ಸಾವಿರ ರೂಪಾಯಿ ಪ್ರಮೋಷನ್ ಕೊಡ್ತೀವಿ ಯಾಕೆ ನೀವು ತಗೋಬೋದಿತ್ತಲ್ಲ ಹಂಗಾರೆ ಅದೇ ಹೇಳ್ತಾ ಇಲ್ವಾ ನಾನು ದುಡ್ಡಿಂದ ಹೋಗ್ತಾ ಇಲ್ಲ ಅಕಸ್ಮಾತ್ ಆ ಏರ್ ಇಲ್ಲ ಅವ್ರು ತೋರಿಸ್ತಾರೆ ನಾವು ನಿಜ ಅನ್ಕೊಂಡ್ ತಗೊಂಡೋ ಹಾಕೊಂಡ್ಬಿಡ್ತಾರೆ ಹೆಣ್ಮಕ್ಳು ಈಗಿನ ಕಾಲದಲ್ಲಿ ಹೆಣ್ಮಕ್ಳು ನಾವು ಅಂದವಾಗಿ ಕಾಣಿಸ್ಬೇಕು ಅನ್ಕೊಂತ ಇರ್ತಾರೆ ಆ ಟೈಮಲ್ಲಿ ಏ ರಾ ನಮ್ಮ ಕರ್ನಾಟಕ ಜೋಡಿನೇ ಹೇಳಿದೆ ಅಂದ್ರೆ ಅದು ಒರಿಜಿನಲ್ ಇರ್ಬೋದು ಅವರು ನಿಜ ನಿಜ ಜೀವನದಲ್ಲಿ ಎಲ್ಲ ನಿಜ ಹೇಳೋರು ಥರ ಅಂದ್ಬಿಟ್ಟು ತೆಗೆದು ಹಾಕೊಂಡು ಕೂರ್ಲೆಲ್ಲ ಉದ್ರ ಹೋಗ್ಬಿಟ್ರೆ ಅವಾಗ ಏನು ಮಾಡೋದು ಬ್ಲೇಮ್ ಮಾಡ್ತಾರೆ ಲೇ ಮಾಡೋದು ಬೇರೆ ಹೆಣ್ಣು ಮಕ್ಕಳಿಗೆ ನಾವು ದ್ರೋಗ ಮಾಡ್ದಂಗಲ್ವಾ ಯಾವ ಹೆಜ್ಜೆ ಮುಂದೆ ಇಟ್ಟರು ಅದಕ್ಕೆ ನಾವು ಅದು ಅದು ಮಾಡಿಲ್ಲ ರಮ್ಮಿದು ಮಾಡಿಲ್ಲ ಅದೆಲ್ಲ ಬೇಕಾಗಿಲ್ಲ ನಮ್ಗೆ ನಮ್ದೇನಿದ್ರು ಒರಿಜಿನಾಲಿಟಿ ಹೌದು ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ ನೀವು ಇದ್ದಂಗೆ ಇದ್ದೀರಾ ಸೊ ಕೆಲವರು ಹೆಂಗೆ ಅಂದರೆ ಒಂದು ಸೆಲೆಬ್ರಿಟಿ ಹಂತಕ್ಕೆ ಹೋದಾಗ ಈಗ ದೊಡ್ಡ ಸ್ಟೇಜಿಗೆ ನೀವು ಹೋಗಿದ್ದೀರಾ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೀರಾ ಸೊ ಇದರಲ್ಲಿ ಕಿಂಚಿತ್ತೂ ಕೂಡ ಚೇಂಜಸ್ ಅನ್ನೋದು ಕಂಡಿಲ್ಲ ಸೊ ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದ್ದೀರಾ ಸೊ ಹೆಂಗೆ ಸಾಧ್ಯ ಆಗುತ್ತೆ ಹಂಗೆ ಇದ್ದೀವಿ ಆದರೆ ಕರೀತಾರೆ ಅಲ್ಲಲ್ಲಿ ಇನ್ವೈಟ್ ಮಾಡ್ತಾರೆ ಹೋಗ್ತೀವಿ ಬರ್ತೀವಿ ನಾರ್ಮಲ್ ನಾರ್ಮಲ್ ಆಗೇ ಹೋಗ್ತೀವಿ ನಾರ್ಮಲ್ ಆಗಿ ಹತ್ರ ಹೇಗಿದೀವೋ ಅದೇ ತರ ಇರ್ತೀವಿ ನಾರ್ಮಲ್ ಆಗಿ ಮನೆಗೆ ಬರ್ತೀವಿ ಆತರ ಏನಿಲ್ಲ ಏನೋ ಮಕ್ಕ ಮುಚ್ಕೊಂಡು ಒಂದು ಮಾಸ್ಕ್ ಹೋಗಿ ಒಂದ್ ಆಯ್ ಮಾಡ್ಬಿಟ್ಟು ದೂರ ನಿಂತ್ಕೊ ಆ ತರ ಎಲ್ಲ ಏನಿಲ್ಲ ಬಹಳ ಒಂಥರ ಸಿಂಪ್ಲಿಸಿಟಿ ಅಷ್ಟೇ ಸಿಂಪ್ಲಿಸಿಟಿನ ಕೈ ಹಿಡಿಯುತ್ತೆ ಮುಂದಿನ ಈಗ ನಾವು ಇನ್ಸ್ಟಾಗ್ರಾಮ್ ಅಂತ ಬಂದಾಗ ನೋಡಿದೀರ ನೀವು ಸೊ ಪ್ರತಿಭೆಗಳು ಅಂತ ನಾವು ಗುರ್ಸಕ್ಕೆ ಆಗ್ತಾ ಇಲ್ಲ ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಭೆಗಳು ಅಂತ ನಮ್ಗೆ ಟ್ಯಾಲೆಂಟ್ ಏನು ಕಾಣಿಸ್ತಾ ಇಲ್ಲ ಎಕ್ಸಾಂಪಲ್ ನಾನು ಹೇಳೋದಾದ್ರೆ ಕೆಲವೊಂದಷ್ಟು ಜನರನ್ನು ನೀವು ನೋಡಿರ್ತೀರಾ ಅಲ್ವಾ ಸೊ ಅವ್ರದ್ರಲ್ಲಿ ಏನಿದೆ ಅಂತ ಜನ ಎಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ ಅಲ್ಲಿ ಸ್ವಲ್ಪ ದಿನ ಇವ್ರದ್ದು ಓಡತು ಮರನೆ ಮರನೇ ದೇವ್ರು ದೇವರಾಜ ಯಾವನೋ ಅದೆಲ್ಲ ಓಡ್ತು ಹಿಂಗೆ ಬಂದವರದು ಹೋಗ್ತಾ ಇರುತ್ತೆ ಮೂರು ದಿನ ಹೋಗುತ್ತೆ ನಾಲ್ಕೈದು ದಿನ ಇರುತ್ತೆ ಏನಕ್ಕೆ ಹಂಗ್ ಮಾಡ್ತಾರೋ ಗೊತ್ತಿಲ್ಲ ರೇಷ್ಮಾ ರೇಷ್ಮಾ ಅವ್ರ ಬಗ್ಗೆ ಏನು ಹೇಳ್ತೀರಿ ಅದ್ರಲ್ಲಿ ರೇಷ್ಮ ಅವ್ರ ಬಗ್ಗೆ ಹೇಳಬೇಕಾದ್ರೆ ನಾವು ಏನು ಹೇಳಂಗೂ ಇಲ್ಲ ಯಾಕಂದರೆ ನಾನು ಅವ್ರ ಜೊತೆ ಅವರು ನನ್ನ ಹತ್ರ ಬಂದು ಕೇಳಿದ್ದಾರೆ ನಾವು ಕಲರ್ಸ್ಗೆ ಹೋಗೋವಾಗೆ ಅಣ ನೀನು ನಮ್ಮ ಅಣ್ಣ ಥರ ನಿಮ್ಮ ಜೊತೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತೇಳಿ ಮಾಡಿದ್ದಾರೆ ಒಂದು ವಿಡಿಯೋ ಎರಡು ವೀಡಿಯೋ ಮಾಡ್ಕೊಂಡಿದ್ದಾರೆ ಅವ್ರ ಮೊಬೈಲಲ್ಲಿ ಅದವ್ರ ಪರ್ಸ್ನಲಲ್ಲಿ ನಾವು ಏನು ಇವಾಗ ನಮಗೆ ಅಕ್ಕ ತಂಗಿ ಅಂತ ಬಂದ್ಬಿಟ್ರೆ ಎಲ್ಲರೂ ಅಕ್ಕ ತಂಗಿದಾರೆ ಎಲ್ಲರೂ ಬಂದು ಕೇಳ್ತಾರೆ ಅಣ್ಣ ನಾನೊಂದು ವಿಡಿಯೋ ನಾನೊಂದು ವಿಡಿಯೋ ಹಾಸನದಿಂದ ಒಂದು ಹೆಣ್ಣು ಮಗಳು ಬಂದರು ಒಂದು ಅಪ್ಪ ಅದು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾಡ್ಕೊಂಡು ಹೋದ್ರು ಆ ಥರ ಮಾಡ್ಕೊಂಡು ಹೋಗ್ತಾರೆ ಅದು ಅವ್ರವ್ರ ಮನಸ್ಸು ಹೆಂಗಿದೆಯೋ ಆ ಥರ ಇವಾಗ ನನ್ನ ಮನಸ್ಸು ಇವ್ರನ್ನ ಬಿಟ್ಟು ಯಾರ ಜೊತೆ ನಾನು ವಿಡಿಯೋ ಮಾಡಲ್ಲ ಹಾಗೆ ಮಾಡಿದ್ರು ಇವಾಗ ಒಂದು ಅಕ್ಕ ಅಕ್ಕ ಅಂದ್ರೆ ಬರುತ್ತೆ ಅಕ್ಕನ ತರ ಬರೋ ವಿಡಿಯೋಸ್ ಮಾಡ್ಬೋದು ಎಸ್ ನಾವು ಇವ್ರ ಮದ್ವೆ ಆಗೋದಕ್ ಮುಂಚೆ ಎಷ್ಟೋ ನಾವು ಅಭ್ಯಾಸಗಳಿತ್ತು ಕುಡಿಯೋದು ಗಿಡಿಯೋದು ಇತ್ತು ಇದ್ದು ನಮ್ಮನ್ನ ನನ್ನ ತಾಯಿ ತಂದ್ರೆ ಕಂಟ್ರೋಲ್ ಮಾಡಕ್ ಒಂದು ಸುಚುವೇಶನ್ ಆ ತರ ಇದ್ದವ್ರನ್ನ ಇವರು ನನ್ನ ಈ ತರ ತಂದಿದ್ದಾರೆ ಅಂದ್ರೆ ಆ ಅವ್ರು ಈ ಹೊತ್ತಿಗೂ ಹಂಗೆ ಇದಾರೆ ನಾವಾದ್ರು ಬದಲಾವಣೆ ಆಗಿ ಚೇಂಜ್ ಆಗ್ಬೋದು ಅವರು ಹಂಗೇ ಇದ್ದಾರೆ ಅವ್ರಿಗೆ ಮೋಸ ಮಾಡಿದ್ರೆ ನಮ್ಗೆ ದೇವ್ರು ಮೆಚ್ಚತಾರ ಈಗ ನನಗೆ ನಿಮ್ದು ಲವ್ ಸ್ಟೋರಿ ಇದೆಯಲ್ಲ ಅದನ್ನು ಕೇಳ್ಬೇಕಂತ ತುಂಬ ಖುಷಿ ಆ್ಯಕ್ಚುಲಿ ಹೇಳಬೇಕಂತಂದ್ರೆ ಈ ಇನ್ಸ್ಪಿರೇಷನ್ ಲವ್ ಸ್ಟೋರಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ ಜನ್ರೇಷನಲ್ಲಿ ಹೆಂಗೆ ಅಂದರೆ ಯೂಸ್ ಎಂಟ್ರೋ ಇವತ್ತೊಬ್ಬರು ನಾಳೆ ಒಬ್ಬರು ಈ ಥರ ಜನ್ರೇಷನಲ್ಲಿ ನಾವು ಬದುಕ್ತಾ ಇದ್ದೀವಿ ಸೊ ನಿಮ್ಮ ಪ್ರೀತಿ ನಮಗೆ ಕೇಳಬೇಕಂತ ಬಹಳ ಅಂದರೆ ಬಹಳ ಇಷ್ಟ ಫಸ್ಟ್ ನೀವು ಮೇಡಮ್ ಅವ್ರಿಗೆ ಪ್ರಪೋಸ್ ಮಾಡಿದ್ರಂತೆ ಸೊ ಅದ್ರ ಬಗ್ಗೆ ಹೇಳೋದದು ಪ್ರಪೋಸ್ ಅಂದರೆ ಅವರು ಗೊತ್ತಿದಿಲ್ಲ ಗೊತ್ತಿದ್ದಿಲ್ಲ ಗೊತ್ತಿಲ್ಲ ಅದೇ ಹೇಳ್ದಲ್ಲ ಮದುವೆ ಆಗದ್ ಮುಂಚೆ ನಾವು ಸ್ವಲ್ಪ ಡ್ರಿಂಕ್ಸ್ ಹೊಡಿದ ಅದೇ ಆ ಡ್ರಿಂಕ್ಸ್ ಹೊಡೆದು ಕಾಂಪೌಂಡ್ ಮೇಲೆ ಕೂತಿರೋ ಆಕಸ್ಮಿಕ ಇವರು ಬಂದ್ರು ಅಲ್ಲಿ ಇವ್ರ ತಂದೆಯವ್ರ ಅಲ್ಲೇ ಎಲ್ಲ ಇದಾರೆ ಮನೆ ಅಲ್ಲಿ ಆಕಸ್ಮಿಕ ಬಂದಿದೆ ಅಷ್ಟೇ ನೋಡ್ದೆ ಯಾರಪ್ಪ ಹೊಸ ಹುಡುಗಿ ನಮ್ಮೂರ ಯಾರು ಹೊಸ ಹುಡುಗಿ ನಮ್ಮೂರಲ್ಲಿ ಬರ್ತಾ ಇದಾರೆ ಅಂತ ಹೇಳ್ದೆ ಅಲ್ಲೆಲ್ಲ ಎನ್ ಮಕ್ಳು ಎಲ್ಲಾರು ಅಲ್ಲೇ ಕುತ್ಕೊಂಡ್ತಾ ಇದ್ರು ಎಲ್ಲರೂ ನೋಡಿರ್ತೀರ ಸ್ಲಮ್ ಅಲ್ವಾ ನಾವ್ ಇದ್ದು ಆ ಸ್ಲಮ್ ಹತ್ರ ಎಲ್ಲಾ ಕೂತೋರು ಬೆಳಗ್ಗೆ ಸಾಯಂಕಾಲದವರೆಗೂ ಏನ್ ಬರ ಗಿಕ್ಕ ಬರ ನಾಡ್ಕೊಂಡು ಎಲ್ಲಾ ಕುತ್ಕೊಂಡ್ ಹಂಗ ಕೂತಿರೋ ಟೈಮ್ ಆಗ ನಾನ್ ನೋಡಿದ್ಬಿಟ್ಟು ಆ ಒಂದ್ ಅಮ್ಮ ಅಜ್ಜಿ ಇದ್ರು ಆ ಅಜ್ಜಿಗೆ ಹೇಳ್ದೆ ಅಜ್ಜಿ ನಾನು ಈ ಹುಡ್ಗಿನ್ ಮದ್ವೆ ಆಗ್ತೀನಿ ಅಂತ ಆ ಅಜ್ಜಿಗೆ ಹೇಳ್ದೆ ಅವ್ರಂದ್ರ ಏ ಸುಮ್ಗ್ಯಾರ ನಿನ್ ಬುದ್ಧಿ ಎತ್ಕೊಂಡೋಗ ಪಾಪ ಆ ಹುಡ್ಗಿ ಮೇಲೆ ಆಗಿ ತೋರಿಸ್ತೀಯ ಯಾರ ಒಳ್ಳೆ ಹುಡುಗಿನ ಅಂತ ಅಂದ್ರು ಇಲ್ಲಾಜಿ ನಾನು ಅವ್ರನ್ನೇ ಆಗೋದ ಅಂತ ಹೇಳಿದೆ ಹಂಗೆ ಇಮಿಡಿಯೇಟ್ಲಿ ಎದ್ದು ಹೋಗಿ ಇವ್ರನ್ನ ಕೇಳಿದೆ ಡೈರೆಕ್ಟ್ ಆಗಿ ಹೋಗಿ ಹೇಳ್ಬಿಟ್ರ ಓ ವಾವ್ ಮೇಡಮ್ ರಿಯಾಕ್ಷನ್ ಏನಿಲ್ಲ ನೆನ್ಸ್ಕೊಂತ ಇದ್ದಾರೆ ಆವಾಗ ರಿಯಾಕ್ಷನ್ ಇಲ್ಲ ಅವ್ರದ್ದು ನಾನು ಯಾರು ಏನು ಏನು ಗೊತ್ತಿಲ್ಲ ಹೋಗ್ಬಿಟ್ಟು ಏನ್ರಿ ನಮ್ಮನ್ ಮದ್ವೆ ಆಗ್ತೀರಾ ಅಂತ ಕೇಳಿದ್ರೆ ಹೆಂಗಿರುತ್ತೆ ಹೌದು ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ನೀವು ನನಗೆ ತುಂಬಾ ಇಷ್ಟ ಆದ್ರಿ ನನಗೆ ಆತರ ಎಲ್ಲ ಬಬಲ್ ನಿಜ ನೀವು ನನಗೆ ನನಗೆ ತುಂಬಾ ಇಷ್ಟ ಆದ್ರೆ ನೀವು ನನ್ನ ಮದುವೆ ಆಗ್ತೀರ ಅಂತ ಡೈರೆಕ್ಟ್ ಆಗಿ ಕೇಳ್ದೆ ಓಕೆ ಏನಿಲ್ಲ ತಲೆ ಬೋಗ್ಸ್ಕೊಂಡು ಒಳಗಡೆ ಹೋಗ್ಬಿಟ್ರು ಮನೆ ಒಳಗಡೆ ಅಷ್ಟೇ ನೆಕ್ಸ್ಟ್ ಡೇ ಯಾವಾಗ ನೆಕ್ಸ್ಟ್ ಡೇ ಮನೋಜನ ಅಲ್ಲೇ ಕೂತಿದ್ದೆ ನಾನು ಕುಡಕಡೆ ಕೂತಿದ್ರಾ ಇಲ್ಲ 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 ಸ್ವಲ್ಪ ಕಡಿಮೆ ಮಾಡಿದ್ವಿ ಏನು ಕಡಿಮೆ ಇಲ್ಲ ಕುಡದೇ ಇಲ್ಲ ಓಕೆ ಕುಡದೇ ಇಲ್ಲ ಹಾ ಹಾ ಇವ್ರು ಯಾವಾಗ ಬರ್ತಾರೆ ಅಂತ ವೈಟ್ ಮಾಡ್ತಾ ನಾನು ಡೀಪ್ ಇದ್ದೀಪೇ ಸೆಕೆಂಡ್ ಅಲ್ಲಿ ಆಮೇಲೆ ಬಂದ್ರು ತಿರ್ಗಾ ಹೋದೆ ತಿರ್ಗಾ ಟಕ್ಕಂತ ಒಳಗಡೆ ಹೋದ್ರು ಕಾದೆ ಏ ಅದೆಲ್ಲ ಆಗಲ್ಲ ಅಂತ ಹೇಳೋರು ಹುಡುಗರು ಹುಡುಗರು ನಮ್ಮ ನಮ್ಮ ಏಜ್ರು ಹೇಳೋರು ಏ ನಿನ್ ಕೈಲ ಅದಲ್ಲ ಆಗಲ್ಲ ಬಿಡಮ್ಮ ನನಗೊಂದು ಛಲ ಇದೆ ಮಾಡಲೇಬೇಕು ಅನ್ನೋದು ಹಂಗೆ ಏನೇ ಹುಡುಗಿ ಬಂದೇ ಇಲ್ಲ ಹಂಗೆ ಏನೇನೋ ನೋ ಟ್ರೈ ಮಾಡಿದೆ ಆ ಆಮೇಲೆ ಒಂದು ನಾಲ್ಕು ದಿನ ಆದಮೇಲೆ ಹೋದೆ ಆ ಸ್ಟೈಲ್ ಹೇಳಬೇಕಲ್ವಾ ಬ್ಲೇಡ್ ಕೈ ಕುಯ್ಕೊಂಡೆ ಕೊಯ್ಕೊಂಡೆ ಓ ಬ್ಲೇಡ್ ಓಪನ್ ಆಗಿಬಿಡ್ತೀನಿ ನೋಡಿ ಇದು ಮಾರ್ಕ್ ಇನ್ನ ಇದೆ ಪ್ರೀತಿಯ ಗುರುತು ಪ್ರೀತಿಯ ಕಾಣಿಕೆ ಆ ಓಕೆ ಕೈ ಕುಯ್ಕೊಂಡು ಕೈ ಕೈ ಅಂತ ತೋರಿಸಿದ್ನ ಬಾಣ ಇಲ್ಲಿ ಇಕ್ಕಿದೀನಿ ರಕ್ತಸೋರು ನೋಡ್ತಾರೆ ಅಂತ ನೋಡ್ಲೇ ಇಲ್ಲ ನೋಡ್ಲೇ ಇಲ್ಲ ಏನಿಲ್ಲ ವಾರ ಆಮೇಲೆ ಅಂಗಡಿಗೆ ಬರ್ಬೋದು ಅಲ್ಲಿ ಅಂತ ನಾನೇ ಒಂದು ಗೆಸ್ ಮಾಡಿದೆ ಇವ್ರು ಒಂದ್ ಎರಡ್ ಸಲ ಹೋಗಿ ಬಂದಂಗಿತ್ತು ಅಂಗಡಿಗೆ ಓ ಅಂಗಡಿಗೆ ಬಂದೇ ಬರ್ತಾರೆ ಅಂತ ನಮ್ಮ ಗೊತ್ತಿರೋನ್ಗೆ ನಮ್ಮ ದೊಡ್ಡಪ್ಪ ಮಗ ಮೈಸೂರಲ್ಲಿ ಇದ್ದಾನೆ ಅವನ್ಗೆ ಹೇಳಿದೆ ಆಟ ತಗೊಂಡ್ ಬರೋ ಸ್ವಲ್ಪ ಈ ಥರ ಆಗಿದೆ ಹೆಲ್ಪ್ ಮಾಡ್ಬೇಕು ನನಗೆ ಅಂದ ನಿನಗಾದರೆ ನಾನು ಜೀವ ಕೊಡ್ತೀನಿ ಅಂತ ಅವ್ನು ಆಟ ತಗೊಂಬಂದ ಜೀವ ಕೊಡೋ ಸ್ನೇಹಿತ ಹಾ ಬಂದ ಸ್ನೇಹಿತ ಕಾಸಿಲ್ಲ ಒಂದು ರೂಪಾಯಿ ಎತ್ಕೊಂಡೋಗ ರೆಡಿ ಆಗಿದ್ದೀನಿ ಕಾಸಿಲ್ಲ ಕಾಸಿಲ್ಲ ಓಕೆ ಆ ಸ್ನೇಹಿತ ಬಂದಲ್ಲ ಆಟ ಎಷ್ಟು ಇತ್ತ ಸ್ನೇಹಿತನ ಕೈಯಲ್ಲಿ ಎರಡು ಉಂಗ್ರ ನೋಡಿದೆ ಏನಾದರೂ ಮಾಡ ಉಂಗ್ರ ಇಟ್ಕೊಂಡ್ಬಂದ್ಬಿಡ ಅಂದೆ ಇಕ್ಕೊಂಡ್ ಬಂದವನು ಕೊಟ್ಬಿಟ್ರ ಕೊಟ್ಟ ಏನು ಮಾತಾಡಿಲ್ಲ ಹಂಗಾಗಿ ಆಮೇಲೆ ಇವರು ನನ್ನ ತಂಗಿ ಬಂದರು ತಂಗಿ ಇಲ್ಲಿ ಕಲರ್ಸ್ ಅಲ್ಲಿ ಸ್ಟೇಜ್ ಮೇಲೆ ಬಂದಿದ್ರಲ್ಲ ದಪ್ಪದಾಗ ಆ ಹುಡುಗಿ ಬಂದಿದ್ರು ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದೆ ಹೇಳಿದ್ರಿ ಇಲ್ಲ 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 ನಮ್ಮ ಮನೇಲಿ ನೋಡಿದ್ರೆ ನಾನು ಸುಮ್ಮನೆ ಬಿಡಲ್ಲ ಹೊಡಿತಾರೆ ನೀವು ಯಾರಂತ ಗೊತ್ತಿಲ್ಲ ನೀವು ಬರಬೇಡಿ ಹತ್ರ ಅಂದ್ರು ಆಮೇಲೆ ನಮ್ಮ ತೆಂಗಿದ್ಕೊಂಡು ನೋವು ಸುಮ್ಗೇರ ನೋವು ಅಂದರು ಓಡು ಅಂದೆ ಓಡ್ಬಿಡ್ಲು ಆಮೇಲೆ ಬರ್ತೀರಾ ಇಲ್ವಾ ಒಂದು ಐದು ನಿಮಿಷ ಇಲ್ಲೇ ಬನ್ರಿ ಅಂತ ಕೇಳಿದೆ ಆಯಿತು ಹೇಳಿ ಇಳಿ ಹೇಳಿ ಅಂದ್ರು ಸ್ವಲ್ಪ ಬನ್ರಿ ಏನ್ರಿ ಇಲ್ಲೇ ಹೇಳು ಅಂತೀರಾ ಎಲ್ಲರೂ ಇದ್ದಾರೆ ಇನ್ನು ಸ್ವಲ್ಪ ಬನ್ನಿ ಇದೇ ಥರ ಹೇಳ್ತಾ ಇದ್ದೆ ಮೆಲ್ ಕರ್ಕೊಂಡು ಬಂದೆ ಕೇಳಲಿಲ್ಲ ಎತ್ತ ಆಟ ಎಲ್ಲ ಹಾಕೊಂಡು ಹೋಗೇ ಅಯ್ಯೋಪ್ಪ ಅವಾಗ್ಲೇನೆ ಕಿಡ್ನಾಪ್ ಕಿಡ್ನಾಪ್ ಮೇಡಮ್ ಕಿಡ್ನಾಪ್ ಆದ್ಮೇಲೆ ಹೆಂಗ್ ಹೆಂಗಿತ್ತು ರಿಯಾಕ್ಷನ್ ಇಲ್ಲ ನಾನು ಹತ್ಕೊಂಡೇ ಇದ್ದೆ ಹತ್ಕೊಂಡೇ ಇದ್ದೆ ಸರಿಯಾಗಿ ಊಟ ಮಾಡ್ತಾ ಇದ್ದಿಲ್ಲ. ಏನೋ ಕಲ್ತ್ಕೊಂಡಂಗಿತ್ತು ಕಲ್ತ್ಕೊಂಡಂಗೆ ಇತ್ತು ಕಾಲು ಮೀನು ಸಡನ್ ಆಗಿ ಅಲ್ಲ ಗೊತ್ತು ಗುರಿ ಇಲ್ದಿರೋ ಮನುಷ್ಯ ಏಕಾಏಕಿ ನಿಮ್ಮನ್ನ ಆಟೋದಲ್ಲಿ ಎತ್ತಕೊಂಡು ಹೋದ್ಮೇಲೆ ಸೊ ಹೆಂಗ್ ಕನ್ವಿನ್ಸ್ ಮಾಡಿದ್ರೂ ಅದು ಇಂಪಾರ್ಟೆಂಟ್ ಆಗುತ್ತೆ ಕನ್ವಿನ್ಸ್ ಏನ್ ಮಾಡಿಲ್ಲ ನಾನು ನೇರ ಹೋದೆ ಹನ್ನೊಂದುವರೆ ಮಧ್ಯಾಹ್ನ ಓಕೆ ಇವ್ರು ಇಷ್ಟೊತ್ತಲ್ಲಿ ಕರ್ಕೊಂಡು ನಮ್ಮ ಊರಿಗೆ ಹೋಗಿದ್ರೆ ಗೊತ್ತಿರೋ ಊರಿಗೆ ಇವ್ರು ರೋಟ್ ನೋಡ್ಕೊಂಡು ತಿರುಗ ಅದೇ ರೋಟ್ ಅಲ್ಲಿ ಓಡ ಬಂದು ಅನ್ನೋ ಭಾವನೆ ನನಗೆ ಅಷ್ಟೊಂದು ಜಾಗಗಳೆಲ್ಲ ಗೊತ್ತಿಲ್ಲ ನನಗೆ ಅವರಿಗೆ ಮಾಡಿದೆ ರೌಂಡ್ ಹೊಡ್ಸಿ ಓಡಿಸಿ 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 ನೈಟ್ ಹನ್ನೆರಡುವರೆ ಮಾಡಿದೆ ನೈಟ್ ಹನ್ನೆರಡುವರೆ ಅಲ್ಲಿ ಟಿನ್ಪೇಟ್ರಿ ದೇವಸ್ಥಾನ ಹತ್ರ ಹೆಲ್ಕೊಂಡು ಹೋಗಿ ಒಂದು ಬಟ್ಟೆ ಬಿಟ್ಟು ಮದುವೆ ಆಗೋಯ್ತು ನಮ್ದೆ ಇವರಿಗೆ ನಡೆಯ ಗಾಡ್ ಹಾ ಹಾ ನಂಬ್ಬಿಟ್ರು ಅವರು ನಂಬಿಲ್ಲ ನಾನು ಆಮೇಲೆ ಯಾವ್ದೋ ಒಂದು ಹೊಸಕೋಟೆ ಹತ್ರ ಒಂದೂರೆಲ್ಲ ಕರ್ಕೊಂಡೋದೆ ಹೊಸಕೋಟೆ ಹತ್ರ ಒಂದೂರ್ ಕರ್ಕೊಂಡೋಗಿ ಊರ ಹತ್ರನೇ ಇಳ್ದು ಬಿಟ್ರೂನು ಬಂದ್ಬಿಡ್ತಾರೆ ಅಂದ್ಬಿಟ್ಟು ಊರಿಂದ ಮೂರು ಕಿಲೋಮೀಟರ್ ದೂರವನ್ನು ಕಳ್ಸಿಬಿಟ್ಟು ಕತ್ತಲಲ್ಲಿ ಕತ್ಲ ಬೇರೆ ಕಾಡ್ತರ ಇದೆ ಅಲ್ಲಿ ಕರ್ಕೊಂಡೋಗಿ ಹಂಗ ಅಲ್ಲೆಲ್ಲಾ ಗೊತ್ತಿರೋರು ನಮ್ಮ ದೊಡ್ಡಮ್ಮನ ಮಗಳನ್ನ ಬೇರೆ ಕೊಟ್ಟಿದ್ವಿ ಅಲ್ಲಿಗೆ ಅವರೆಲ್ಲ ಇದಾರೆ ಧೈರ್ಯದಲ್ಲಿ ನನ್ ಕೆಲ್ಸ ಏನೋ ಅಂತಿದ್ದೆ ನಾನು ಇವಾಗ ಇವ್ರು ನೋಡ್ಕೊಬೇಕಾದ್ರೆ ಅವ್ರಿಗೆಲ್ಲಾ ದುಡ್ದಾಕ್ಬೇಕು ನಾನು ಬೆಳಗ್ಗೆ ಎರಡು ಗಂಟೆ ರಾತ್ರಿಗೆ ಹೋಗೋದು ಮಧ್ಯಾಹ್ನ ಎರಡು ಗಂಟೆಗೆ ದುಡ್ಕೊಂಬಂದು ಎಲ್ಲ ಅವ್ರಿಗೆ ತಗೊಂಬಂದು ಕೊಡೋದು ಆ ಥರ ಇದ್ದಿದ್ದು ಎರಡು ವರ್ಷ ಇವರು ಮಾತು ಇಲ್ಲ ಕಥೆ ಇಲ್ಲ ಎರಡು ವರ್ಷ ಎರಡು ವರ್ಷ ಹೋಗಾಡ ಅಂದರೆ ತುಂಬ ಕಾದ್ಬಿಟ್ಟಿದ್ದೀರಾ ಸರ್ ಪ್ರೀತಿ ಇಲ್ಲ ನಾನು ಏನು ತಲೆ ಕೆಡಿಸ್ಕೊಂಡಿಲ್ಲ ಇದಾರೆ ನನ್ನ ಪಕ್ಕದಲ್ಲಿ ಮಧುರ ಪ್ರೇಮ ಅವ್ರು ಅಲ್ಲ ಎರಡು ಸಲ ಹೋಗ್ಬಿಟ್ಟಿದ್ದೆ ನಾನು ಗೊತ್ತಿಲ್ಲ ನನಗೆ ಹೊಸಕೋಟೆ ಗೊತ್ತಿಲ್ಲ ನಾವಿರ ಅಮ್ಮನ ಮನೆ ಅಲ್ಸರು ಅಲ್ಲಿಂದ ಅಲ್ಲಿಗೆ ಗೊತ್ತಿಲ್ಲ ನನಗೆ ಅಷ್ಟೊಂದು ಅಂದರೆ ಅಮ್ಮ ಅವರು ಯಾರು ಹುಡುಕ್ಲಿಲ್ವ ನಿಮ್ಮನ್ನ ಹುಡುಕಿದ್ರು ಹುಡುಕಿ ಕಂಪ್ಲೇಂಟ್ ಎಲ್ಲ ಕೊಡಕ್ಕೆ ಹೋಗಿದ್ರು ಇವರಪ್ಪ ಇದ್ಕೊಂಡು ಇಲ್ಲ ಕಂಪ್ಲೇಂಟ್ ಕೊಡಬೇಡ ನಾನು ಹೆಂಗನ ಕರೆಸ್ತೀನಿ ನಿಮ್ಮ ಮಗಳನ್ನ ನಿಮ್ಮ ಮನೆಗೆ ಸೇರಿಸ್ತೀನಿ ಅಂತ ಏನೋ ಇದು ಮಾಡಿದ್ದಾರೆ ನಾನು ಹೋಗಿ ಒಂದು ಮೂರು ತಿಂಗಳಿಗೆ ಅಪ್ಪ ತಿರ್ಕೊಂಡ್ರು ನಿಮ್ಮ ಮಗಳು ಒಡಿದೆಯಲ್ಲ ಒಡ್ದು ಯಾವಾಗ ನೋಡೋದೇನು ಅದರಿಂದ ಬೇಜಾರಾಗಿದ್ದಾರೆ ಅದರಿಂದ ಬೇಜಾರಾಗಿದೆ ತುಂಬ ದಿವಸ ನಮ್ಮ ಮನೇಲಿ ಅಷ್ಟೊಂದು ಹತ್ರ ಸೇರಿಸ್ಕೊಂಡಿದ್ದಿಲ್ಲ ಒಂದು ಐದು ವರ್ಷ ಆದಮೇಲೆ ತುಂಬ ಇದು ಮಾಡಿದ್ದೀರ ನಾನು ಯಾವತ್ತೂ ಆಗಲಿ ತಪ್ಪು ಮಾಡಿದಿರೋ ಟೈಮಲ್ಲೇ ನಾನು ಸಿಕ್ಕಿಸ್ತೀನಿ ಬಯಸ್ಕೊಳ್ಳೋದು ಆವಾಗೆ ಮಾಡಿರಲ್ಲ ಬೈದಿರಲ್ಲ ನೋಡಿದ್ರೆ ಮುಗ್ಧ ಅನ್ಸುತ್ತೆ ಸೀರಿಯಸ್ಲಿ ನಮಗೆ ಹಂಗೋ ಹಿಂಗೋ ಹಂಗೋ ಹಿಂಗೋ ಇಲ್ಲಿವರೆಗೂ ಬಂದಿದ್ದೀವಿ ಇಲ್ಲ ಇದನ್ನು ಕೇಳಬೇಕು ಇಪ್ಪತ್ತೇಳು ವರ್ಷ ಆಗಿದೆ ಮದುವೆ ಆಗಿ ಇಪ್ಪತ್ತೇಳು ವರ್ಷ ಸೊ ಇದು ಇಪ್ಪತ್ತ ಏಳು ಇಪ್ಪತ್ತೇಳು ವರ್ಷ ಸೊ ಇಷ್ಟ ಇಲ್ಲದೆ ಮದುವೆ ಆಗಿ ಈಗ ಕರ್ನಾಟಕಕ್ಕೆ ಆದರ್ಶ ದಂಪತಿಗಳಾಗಿದ್ದೀರಾ ಬಹಳ ಅಂದ್ರೆ ಬಹಳ ಖುಷಿ ಆಗುತ್ತೆ ಹೇಳಬೇಕು ಅಂತಂದ್ರೆ ಅಲ್ಲ ಮೇಡಮ್ ಆಕ್ಚುಲಿ ಆಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಈಗ ನಿಮ್ಮನ್ನ ಬಿಟ್ಟಿರಕೆ ಆಗ್ತಾ ಇಲ್ಲ ಅಷ್ಟು ಹಚ್ಕೊಂಡಿದ್ದಾರೆ ಅದ್ರ ಬಗ್ಗೆ ಏನೇನು ಆದ್ರೆ ನಾನು ಏನ್ ಮಾಡಿ ಒಪ್ಪಿಲ್ಲ ಅವರು ಹೆಂಗ ಒಪ್ಕೊಂಡ್ರು ಮತ್ತೆ ಇಲ್ಲಿ ಇವಾಗ ನೀವು ನೋಡಿದ್ರಲ್ಲ ಮಳ್ಳೆತ್ತಾ ಎತ್ತಾ ಇರೋದವ್ರು ಸೇಮ್ ಲೋಡ್ ಅನ್ಲೋಡ್ ಮಾಡ್ತಾ ಇದ್ದೀನಿ ನಾನು ಗಾಡಿಗೆ ಲೋಡ್ ಮಾಡೋದು ಅನ್ಲೋಡ್ ಮಾಡೋದು ಬೇರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅವಾಗ ನಾನು ಮಾಡೋ ಅವಾಗ ಇವ್ರು ಏನೋ ಅವ್ರ ಅಮ್ಮನ ಕಡೆ ಮನೆ ಕಡೆ ಬಂದು ರಿಟರ್ನ್ ವೈಟ್ ಫೀಲ್ಡ್ಗೆ ಹೋಗೋವಾಗ ನಾನು ಅಲ್ಲಿ ಕೆಲಸ ಮಾಡೋದು ನೋಡ್ಬಿಟ್ಟಿದ್ದಾರೆ ನೋಡ್ಬಿಟ್ಟಿದ್ದಾರೆ ಓ ಇಷ್ಟು ಕಷ್ಟ ಬಿದ್ದ ಅವ್ರು ಬರ್ತಾ ಇರೋದು ಅನ್ನೋದು ಅವ್ರ ಭಾವನೆ ನಾನು ಇಲ್ಲಿಂದ ಮನೆಗೆ ಹೋಗೋ ಹೊತ್ತಿಗೆ ಅಡುಗೆ ಮಾಡಿದ್ರು ಬಂದಿದ್ದ ಹೋಗಿದ ತಕ್ಷಣ ಚಂಬಲ್ ನೀರು ಕೊಟ್ರು ಏನಪ್ಪಾ ಇದು ಅಪರೂಪ ಊಟ ಮಾಡಿ ಬನ್ನಿ ಅಂದ್ರೆ ಇಲ್ಲ ನೀವು ಮಾಡಿ ಅಂತ ಹೇಳಿದ್ರೆ ಇಲ್ಲೆಲ್ಲ ಮಾಡಿ ಏನು ಕೈ ಆಡ್ತಾ ಇಲ್ಲ ಕಾಲು ಆಡ್ತಾ ಇಲ್ಲ ಮಾತಾಡ್ತಾ ಮಾತಾಡ್ತಾ ಇದ್ದಾರಲ್ಲ ವರ್ಷ ಮಾತುಕತೆ ಇಲ್ಲ ಮಾತಾಡ್ತಾ ಇದಾರೆ ಖುಷಿಯಾಗಿ ಮಾತಾಡ್ತಾ ಇದಾರೆ ಏನಾಯ್ತು ಆಕಾಶ ಭೂಮಿ ಒಂದಾಗ್ಬಿಟ್ಟಿದೆ ಇಲ್ಲಿ ಆ ಥರ ಆಗೋಗ್ಬಿಟ್ಟಿದೆ ಕೈಯ ಕಾಲ ಆಡ್ತಾ ಇಲ್ಲ ನನ್ಗೆ ಏನ್ ಏನ್ ಹೇಳ್ಬೇಕು ಗೊತ್ತಿಲ್ಲ ನಿಜ ಅವತ್ತು ನಿಜವಾದ ಪ್ರೀತಿ ಗೆದ್ದಿದ್ದೀರ ನೀವು ಹೇಳ್ಬೇಕು ಅಂತಂದ್ರೆ ಅಲ್ವಾ ಬಲವಂತ ಪ್ರೀತಿ ಒಂದ್ ಕಡೆ ನಿಜವಾದ ಪ್ರೀತಿ ನೀವು ಇಂಪ್ರೆಸ್ ಮಾಡ್ಲಿಲ್ಲ ಅಲ್ಲಿ ಏನು ಅಂತಂದ್ರೆ ಮೇಡಮ್ ನಿಮ್ಮನ್ನು ನೋಡಿ ಇಂಪ್ರೆಸ್ ಆಗಿದ್ದಾರೆ ಅಲ್ಲಿ ಹೇಳ್ಬೇಕು ಆಮೇಲೆ ಹೋದೆ ಊಟ ಮಾಡಿದ್ರು ಹೇಳಿದ್ರು ಊಟ ಹಾಕಿದ್ರು ನಾವು ಒಂದು ತುತ್ತು ತಿನ್ನಿಸಿದ್ವಿ ಓ ಇನ್ನೇ ಅಂತ ಹೇಳಿ ತಿನ್ನಿಸ್ತೀವಿ ತಿಂದ್ರು ತಿಂದಾಗ ಖುಷಿ ಆಯ್ತು ಅಲ್ಲಿಗೆ ನಮಗೆ ಅಲ್ಲಿಂದನೆ ನಮ್ಮ ಜರ್ನಿ ತುಂಬಾ ಖುಷಿ ಖುಷಿಯಿಂದ ಸ್ಟಾರ್ಟ್ ಆಯ್ತು ಹೆಂಡತಿ ಮಕ್ಕಳಿದ್ರೆ ಒಂಥರ ಸ್ವರ್ಗ ಸ್ವರ್ಗಕ್ಕೆ ಕಿಚ್ಚು ಹಚ್ಚದಂಗೆ ಅಂತ ಹೇಳಿದ್ದೀರಾ ನೀವು ತುಂಬಾ ಸರಿ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ